Hello, hi friends, welcome back to Journey with SSV channel. So ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಹೌಸ್ ವಾರ್ಮಿಂಗ್ ಸೆರೆಮನಿಯ ಪಾರ್ಟ್ 1 ವಿಡಿಯೋನ ನೋಡೋಣ. ಸೊ ಬನ್ನಿ, ಯಾವ ರೀತಿಯಾಗಿ ನಮ್ಮ ಗೃಹ ಪ್ರವೇಶ ಆಯಿತು ಅನ್ನೋದನ್ನು ನೀವು ಕೂಡ ನೋಡಿ ಬನ್ನಿ ನಮ್ಮ ಜೊತೆಗೆ. ಸೊ ನಾವು ನಿನ್ನೆ ನೈಟ್ ಮಲ್ಕೊಳ್ಳೋದಕ್ಕೆ ಸುಮಾರು 2:30 ಆಯಿತು. ಯಾಕಪ್ಪ ಅಂತಂದರೆ ನಮ್ಮ ಕಡೆ ಗೃಹ ಪ್ರವೇಶ ಯಾವತ್ತಿರುತ್ತೋ ಅವತ್ತಿನ ಹಿಂದಿನ ದಿನ ಹೋಳಿಗೆಯನ್ನು ಮಾಡಬೇಕು ದೇವರ ನೈವೇದ್ಯಕ್ಕೋಸ್ಕರ. ಊಟಕ್ಕೆ ನಾವು ಬೇರೆದನ್ನು ಮಾಡಿಸಿರ್ತೀವಿ, ಆದರೆ ಮನೆಯಲ್ಲಿ ಪ್ರಿಪೇರ್ ಆದಂತಹ ಹೋಳಿಗೆನೇ ನಾವು ನೈವೇದ್ಯಕ್ಕೆ ತೋರಿಸೋದು. ಸೊ ಹೋಳಿಗೆ ಎಲ್ಲ ಮಾಡಿ ಮಲ್ಕೊಳ್ಳೋಕ್ಕೆ 2:30 ಆಯಿತು. ಹಾಗೆ ಮತ್ತೆ 4 ಗಂಟೆಗೆ ಮತ್ತೆ ಎದ್ವಿ. ಸ್ವಲ್ಪ ತಯಾರಿ ಎಲ್ಲ ಇತ್ತು, ರಂಗೋಲಿ ಅದು ಹಾಕೋದು, ಹಾಗೆ ನಾವು ಕೂಡ ಪೂಜೆಗೆ ಕೂತ್ಕೊಳ್ಬೇಕಿತ್ತಲ್ಲ, ಹಾಗಾಗಿ ಬೇಗನೆ ರೆಡಿ ಆಗಬೇಕಾಗಿತ್ತು. ಹಾಗೆ ಇವಾಗ ನೋಡಿ ಬೆಳಗ್ಗೆ ಆಗಿದೆ, ಈ ಕಡೆ ಅಡುಗೆನೂ ರೆಡಿ ಆಗ್ತಾಯಿದೆ. ಹಾಗೆ ಸ್ವಾಮಿಗಳು ಕೂಡ ಬಂದಿದ್ದಾರೆ, ಅವರು ಕೂಡ ಪೂಜೆ ತಯಾರಿನ ಮಾಡ್ತಾಯಿದ್ದಾರೆ. ಇದು ಏನಪ್ಪ ಅಂತಂದರೆ ನಮ್ಮ ಹಸ್ಬೆಂಡ್ ಅವರ ಸಿಸ್ಟರು, ಇವರು ತೋರಣನ ತರಬೇಕಾಗುತ್ತೆ, ಹೊಸ ಮನೆಗೆ ಹೊಸ ತೋರಣನ ತಂದು ಕಟ್ತಾ ಇದ್ದಾರೆ. ಹಾಗೆ ಅವರಿಬ್ಬರು ಗಂಡ ಹೆಂಡ್ತಿನೇ ಸೇರಿ ಮನೆಗೆ ನೂಲನ್ನು ಸುತ್ತೋದು ಅಂತ ಮಾಡ್ತೀವಿ, ಅದನ್ನು ಕೂಡ ಅವ್ರು ಇವಾಗ ನೂಲನ್ನು ಸುತ್ತುತ್ತಾ ಇದ್ದಾರೆ. ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಾಯಿತು. ಪಾರ್ಟ್ 1 ವಿಡಿಯೋನಲ್ಲಿ ನಾವು ಪೂಜೆಗೆ ಸಂಬಂಧಪಟ್ಟಂತಹ ಎಲ್ಲದನ್ನು ಕೂಡ ನಾವು ನೋಡ್ತೀವಿ. ಸೊ ಇವಾಗ ನಾನು ಹೊಸ್ತಿಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಾವಿಬ್ಬರು ಗಂಡ ಹೆಂಡತಿ ಸೇರಿ ಮೊದಲಿಗೆ ಹೊಸ್ತಿಲು ಪೂಜೆಯನ್ನು ಮಾಡಿ ಒಳಗಡೆ ಹೋಗಬೇಕಾಗಿದೆ. ಅಷ್ಟರಲ್ಲೇ ಸ್ವಾಮಿಗಳು ಹೇಳ್ತಾರೆ, ಕುಂಬಳಕಾಯಿನ ತೆಗೆದುಕೊಂಡು ಸೊ ದೃಷ್ಟಿಯನ್ನು ತೆಗಿಬೇಕು, ಹಾಗೆ ಅದನ್ನು ಒಡೆದು ಆ ಕಡೆ ಈ ಕಡೆ ಎರಡು ಭಾಗ ಮಾಡಿ ಇಡಬೇಕು ಅಂತ ಹೇಳಿದರು. ಸೊ ಅದೇ ರೀತಿ ಇವರು ಕೂಡ ಮಾಡ್ತಾ ಇದ್ದಾರೆ ನೋಡಿ. ಪೂಜೆ ತುಂಬ ವಿಧಿ ವಿಧಾನವಾಗಿ ಆಯಿತು, ನಮಗೂ ಕೂಡ ಮನಸ್ಸಿಗೆ ಸಮಾಧಾನ ಆಯಿತು ಪೂಜೆಯನ್ನು ಮಾಡಿ. ಸೊ ನೀವು ಕೂಡ ನೆಕ್ಸ್ಟ್ ನೋಡ್ತಾ ಹೋಗಿ ಯಾವ ರೀತಿಯಾಗಿ ನಾವು ಗೃಹ ಪ್ರವೇಶಕ್ಕೆ ಪೂಜೆಯನ್ನು ಮಾಡಿದ್ವಿ ಅಂತ ಹೇಳಿ. ಅಲ್ಲೇ ಇದ್ದು ನೀವು ಕೂಡ ನಮಗೂ ಹಾಗೆ ನಮ್ಮ ಮನೆಗೂ ಕೂಡ ಆಶೀರ್ವಾದವನ್ನು ಮಾಡಿ. ಇವಾಗ ಈ ಕುಂಬಳಕಾಯಿನ ಒಡೆದಿದ್ದಾರಲ್ವ, ಸೊ ಇದನ್ನು ಆ ಕಡೆ ಒಂದು ಹಾಗೆ ಈ ಕಡೆ ಒಂದು ಇಡಬೇಕಂತೆ. ಇಲ್ಲಿ ನೋಡಿ ನವಗ್ರಹ ಪೂಜೆ ತಯಾರಿ ನಡೀತಾ ಇದೆ. ಇಲ್ಲಿ ನಾವಿಬ್ಬರು ನವಗ್ರಹ ಪೂಜೆಯನ್ನು ಮಾಡೋದಕ್ಕೆ ಕೂಡ ಇವಾಗ ಕೂತಿದ್ದೀವಿ. ಯಾವುದೇ ಪೂಜೆನ ಮಾಡಬೇಕಾದ್ರೆ ನಾವು ಮೊದಲಿಗೆ ವಿಘ್ನ ವಿನಾಶಕ ಗಣಪತಿಯನ್ನು ಪೂಜೆ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಕೂಡ ನಾವು ಗಣಪತಿ ಪೂಜೆಯಿಂದನೇ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ.
ನಾವು ಬೆಳಗ್ಗೆ ಬೇಗ ಪೂಜೆನ ಶುರು ಮಾಡಿದ್ವಿ. ಸುಮಾರು 7:30 ಏನೋ ಆಗಿತ್ತು ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ದು. ಯಾಕಂದರೆ ಮತ್ತೆ ಆಮೇಲೆ ಎಲ್ಲರೂ ಬರ್ತಿರ್ತಾರೆ. ಬೇಗ ಪೂಜೆ ಮುಗೀತು ಅಂದರೆ ನಾವು ಕೂಡ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಮನೆಯನ್ನೆಲ್ಲ ತೋರಿಸ್ಬೋದು. ಇಲ್ಲ ನಾವು ಪೂಜೆಯಲ್ಲೇ ಕೂತ್ಕೊಂಡು ಅವರಷ್ಟೇ ಮನೆಯೆಲ್ಲ ನೋಡೋದು ಅಂದರೂ ಕೂಡ ಕಷ್ಟ ಆಗುತ್ತಲ್ಲ, ಹಾಗಾಗಿ ನಾವು ಬೇಗನೆ ಪೂಜೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ವಿ ಸ್ವಾಮಿಯವರಿಗೆ. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿದ್ವಿ, ಅದಾದಮೇಲೆ ನೆಕ್ಸ್ಟು ನವಗ್ರಹಗಳ ಪೂಜೆಯನ್ನು ಮಾಡಿದ್ವಿ. ಇಲ್ಲಿ ಸಂಕಲ್ಪ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ನಾವು ಹಾಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ ನೋಡಿ, ನಮ್ಮ ಟ್ಯೂಷನ್ ಸ್ಟೂಡೆಂಟ್ಸ್ ಎಲ್ಲರೂ ಇದ್ದೀವಿ, ಸಂಕಲ್ಪ ಮಾಡೋದಕ್ಕೆ ಕೂತಿದ್ದೀವಿ. ನೆಕ್ಸ್ಟ್ ಇವಾಗ ಮುತ್ತೈದೆಯರ ಪೂಜೆಯನ್ನು ಮಾಡಬೇಕು. ಮುತ್ತೈದೆಯರನ್ನು ಮೊದಲಿಗೆ ಒಳಗಡೆ ಕರ್ಕೊಳ್ಬೇಕು. ಸೊ ಆ ಕೊಡದಲ್ಲಿ ಅವರು ನೀರನ್ನು ತಗೊಂಡು ಬರ್ತಾರೆ. ಇದರ ಅರ್ಥ ಗಂಗಾ ಮಾತೆಯನ್ನು ಮನೆಗೆ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ. ಮುತ್ತೈದೆಯರೆಲ್ಲರೂ ಮನೆಯೊಳಗಡೆ ಬಂದರು. ಇವಾಗ ನಾವು ಕೂಡ ನಮ್ಮ ಮನೆ ದೇವರಾದಂತಹ ಸೌದತ್ತಿ ಯಲ್ಲಮ್ಮ ದೇವಿಯ ಫೋಟೋ ಹಾಗೆ ನಾನು ಆರತಿಯನ್ನು ಹಿಡಿದುಕೊಂಡು ಒಳಗಡೆ ಬಂದ್ವಿ. ಇವಾಗ ನಮ್ಮ ಪೂಜೆ ರೂಮ್ನಲ್ಲಿ ಈ ಫೋಟೋನ ಇಟ್ಟು ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಸ್ವಾಮಿಯವರು ಹೇಳಿದರು. ಅವರು ಯಾವ ಥರ ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ರು ನಾವು ಕೂಡ ಅದನ್ನೇ ಫಾಲೋ ಮಾಡಿದ್ವಿ. ಹಾಗೆ ಅವರು ಪ್ರತಿಯೊಂದರ ಮಹತ್ವವನ್ನು ನಮಗೆ ಹೇಳ್ತಾಯಿದ್ರು, ಅದು ನಮಗೆ ತುಂಬ ಇಷ್ಟ ಆಯಿತು. ಯಾರೇ ಆಗಲಿ ಸ್ವಾಮೀಜಿಯವರು ಪೂಜೆಯನ್ನು ಮಾಡ್ತಾಯಿದ್ರೆ ಅದ್ರ ಬಗ್ಗೆ ನಮಗೂ ಮಾಹಿತಿಯನ್ನು ಕೊಟ್ಟರೆ ನಮಗೂ ಕೂಡ ಅದ್ರ ಬಗ್ಗೆ ಪೂರ್ತಿಯಾದಂತಹ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ ನಮ್ಮ ಪೂಜಾ ರೂಮ್. ಆ ಕಡೆ ನಮ್ಮ ಮನೆ ದೇವರು ಯಲ್ಲಮ್ಮ ದೇವಿ, ಹಾಗೆ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದ್ವಿ. ಹಾಗೆ ಮೇಲ್ಗಡೆ ಶಿವ, ಪಾರ್ವತಿ, ಗಣಪತಿಯವರ ಫೋಟೋ ಕೂಡ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ ಮುತ್ತೈದೆಯರು ಕೂತಿದ್ದಾರೆ. ಇವಾಗ ನಾನು ಮುತ್ತೈದೆಯರ ಪಾದ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಂದು ನವಗ್ರಹ ಪೂಜೆ ಕಂಪ್ಲೀಟ್ ಆದಮೇಲೆ ನಾನು ನೆಕ್ಸ್ಟು ಮುತ್ತೈದೆಯರಿಗೆ ಪಾದ ಪೂಜೆಯನ್ನು ಮಾಡೋದಕ್ಕೆ ಬಂದೆ. ಸೊ ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಇದು ಯಲ್ಲಮ್ಮ ದೇವಿಯ ಜಗ ಅಂತ ಹೇಳಿ ನಮ್ಮ ಕಡೆ ಕರಿತೀವಿ. ಸೊ ಇವರು ಯಲ್ಲಮ್ಮ ದೇವಿಯನ್ನು ಕರೆದುಕೊಂಡು ಒಳಗಡೆ ಬರ್ತಾ ಇದ್ದಾರೆ. ನೋಡಿ, ಯಲ್ಲಮ್ಮ ದೇವಿ ಯಾವ ರೀತಿಯಾಗಿ ಕಾಣ್ತಾ ಇದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ನಾವು ಹೋಮ ಮಾಡೋದಕ್ಕೆ ಕೂತ್ಕೊಂಡ್ವಿ. ಸುಮಾರು 1-1.5 ಗಂಟೆ ನಮಗೆ ಇದರಲ್ಲಿ ಸಮಯ ಹಿಡಿತು. ಸೊ ಆದರೂ ಕೂಡ ನಿರ್ವಿಘ್ನವಾಗಿ ಚೆನ್ನಾಗಿ ಹೋಮ ಕಂಪ್ಲೀಟ್ ಆಯಿತು. ಇದಾದಮೇಲೆ ನೆಕ್ಸ್ಟ್ ನಾವು ಹಾಲುಕ್ಕಿಸುವಂತಹ ಕಾರ್ಯಕ್ರಮವನ್ನು ಮಾಡಿದ್ವಿ. ಅನ್ನಪೂರ್ಣೇಶ್ವರಿಗೆ ಮನಸ್ಸಿನಿಂದ ಬೇಡಿಕೊಂಡು ನೆಕ್ಸ್ಟ್ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ವಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ house warming function part 1 video ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಲಕ್ಷ್ಮೀದೇವಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನೋಡಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ house warming part 1 video. Thanks for watching.